ಕಲಿಯ ಕಲ್ಯಾಣದ ರುದ್ರ ಭೂಮಿಯ ಒಳಗೆ ಹಳೆಯ ಕಲ್ಯಾಣದ ಗುರು ತಿಳಿದು. ಆದಿ ಕಲ್ಯಾಣದಾಗ ಯಾರು ಶರಣರು, ಆದಿ ಕಲ್ಯಾಣದಾಗ ಯಾರ್ಯಾರು ಶರಣರು. Ambigara Chowdayya ನಿಜ ಶರಣ, Ambigara Chowdayya ನಿಜ ಶರಣ. ಹೊಲಯರ ಹೊನ್ನಯ್ಯ ಘನ ಶರಣ, ಹೊಲಯರ ಹೊನ್ನಯ್ಯ ಘನ ಶರಣ. ಕಲಿಯ ಕಲ್ಯಾಣದ ರುದ್ರ ಭೂಮಿಯ ಒಳಗೆ ಹಳೆಯ ಕಲ್ಯಾಣದ ಗುರು ತಿಳಿದು. ಕಲಿಯ ಕಲ್ಯಾಣದ ರುದ್ರ ಭೂಮಿಯ ಒಳಗೆ ಹಳೆಯ ಕಲ್ಯಾಣದ ಗುರು ತಿಳಿದು. ಆದಿ ಕಲ್ಯಾಣದಾಗ ಯಾರು ಶರಣರು, ಆದಿ ಕಲ್ಯಾಣದಾಗ ಯಾರ್ಯಾರು ಶರಣರು. Ambigara Chowdayya ನಿಜ ಶರಣ, Ambigara Chowdayya ನಿಜ ಶರಣ. ಹೊಲಯರ ಹೊನ್ನಯ್ಯ ಘನ ಶರಣ, ಹೊಲಯರ ಹೊನ್ನಯ್ಯ ಘನ ಶರಣ. ಕಲಿಯ ಕಲ್ಯಾಣದ ರುದ್ರ ಭೂಮಿಯ ಒಳಗೆ ಹಳೆಯ ಕಲ್ಯಾಣದ ಗುರು ತಿಳಿದು.